ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿ ನಾನ್ ಸೃಷ್ಟಿ ನಾಯ್ಕ್ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯಲ್ಲಿ ಭಾರಿ ಅನಾಹುತವೊಂದು ಸಂಭವಿಸಿದೆ ಹಳೆ ದಾಂಡೇಲಿ ಪ್ರದೇಶದಲ್ಲಿರುವ ಮೊಹಮ್ಮದ್ ಗೌಸ್ ತಿಗಡಿ ಅವರ ಮನೆಯ ಮೇಲ್ಛಾವಣಿಗೆ ಬೃಹತ್ ಮಾವಿನ ಮರದ ಟೊಂಗಿ ಕುಸಿದು ಬಿದ್ದ ಪರಿಣಾಮ ಮನೆಗೆ ಭಾರಿ ಹಾನಿಯಾಗಿದೆ ಈ ವೇಳೆ ಮನೆಯೊಳಗಿದ್ದ ಮಹಿಳೆಯ ತಲೆಗೆ ಗಾಯವಾಗಿದ್ದು ಅವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಹಳೆ ದಾಂಡೇಲಿಯಲ್ಲಿ ಇವತ್ತು ಬೆಳಗ್ಗೆ ಈ ದುರ್ಘಟನೆ ಸಂಭವಿಸಿದೆ ಮನೆಯ ಮುಂದಿನ ಭಾಗದಲ್ಲಿದ್ದ ದೊಡ್ಡ ಮಾವಿನ ಮರದ ಟೊಂಗೆ ಆಕಸ್ಮಿಕವಾಗಿ ಮುರಿದು ಮನೆಯ ಮೇಲ್ಛಾವಣಿಗೆ ಬಿದ್ದಿದೆ ಟೊಂಗೆ ಬಿದ್ದ ಪರಿಣಾಮ ಸಿಮೆಂಟ್ ಶೀಟ್ ಸಂಪೂರ್ಣವಾಗಿ ಜಖಂಗೊಂಡಿದ್ದು ಮನೆಯೊಳಗಿದ್ದ ಮಹಿಳೆಯ ತಲೆಗೆ ಗಾಯಗಳಾಗಿದೆ ಸ್ಥಳೀಯರು ತಕ್ಷಣ ನೆರವಿಗೆ ಧಾವಿಸಿ ಗಾಯಾಳುವನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಘಟನೆ ಮಾಹಿತಿ ತಿಳಿದ ತಕ್ಷಣ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಅದೃಷ್ಟವಶಾತ್ ದೊಡ್ಡ ಪ್ರಾಣಾಪಾಯ ತಪ್ಪಿದ್ದು ಕುಟುಂಬ ಆತಂಕದಲ್ಲಿದೆ ममने ये वो बनकर था यार का उन्होंने तो दे देता था और साथ में हम सब लोगों को सर्विस स्टेटमेंट दे रहा हूं और दरवाजे पे बोल देना इसमें एक और चेक कर दीजिए कहीं का मालूम है स्टेटमेंट है यार पीएसआर पीएसआर अभी बोल सुना तुम पीएसआर मरी जी का है हां तिकड़ी समझ रहा था बताओ किसे क्या हुआ किसे क्या हुआ तो हमारे भावत के शिव रो मार बने है। मार पड़े हैं वहाँ बैठे थे ना सर्दी हमारे भाई पड़ा था भावत के बच्चे लेके बैठे थे तो ये कितने साल पुराना है ट्री ये बहुत साल कितना तो बार नहीं कम से कम से कम से कम से कम से कम से कम परसू डिपार्टमेंट वाले आए थे नहीं हाँ। परसू इशू नहीं मैं फायर डिपार्टमेंट वाले पुलिस सब जन आए थे हाँ। oh. वो एक्चुअली मेट्रा लगाया वो झाड़ू क्या करें नीचे से सुखली को